ಇವತ್ತು ಆ ದಿವಸ ಎಲ್ಲ padayatre ಭಾಗವಹಿಸ್ತಿದ್ರೆ, ಏನ್ ಹೇಳಕ್ ಬಯಸ್ತೀರಾ?
ಇವತ್ತು ಎರಡೂ ಪಕ್ಷದ ವತಿಯಿಂದ ಭಾಳ ಉತ್ಸಾಹದಿಂದ padayatre ನಡೀತಾ ಇದೆ. ಇದು ಇಂಥ ಭ್ರಷ್ಟಾಚಾರನ ತೆಗಿಬೇಕು ಅಂತೇಳ್ಬಿಟ್ಟು ನಮ್ಮ ಹೋರಾಟ. ಇವತ್ತು ನೋಡ್ತಾ ಇರ್ಬೋದು, ಯಾವುದೇ ಒಂದು ವರ್ಷ 2 ತಿಂಗಳಾಗಿ ಸರ್ಕಾರ ಬಂದು ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಬರೀ ಹಗರಣಗಳು ಇವೇ ತುಂಬಿ ತುಳುಕ್ತಾ ಇದೆ. ಇಂಥ ಒಂದು ಸರ್ಕಾರನ ಕಿತ್ತಾಕಬೇಕು ಅಂದರೆ ನಮ್ಮ ಎರಡೂ ಪಕ್ಷದಿಂದ ಹೋರಾಟ ಮಾಡಿ ಈ ಸರ್ಕಾರನ ತೆಗೆಯೋದೇ ಮೂಲ ಉದ್ದೇಶ. ಇವತ್ತು ಜನಗಳಿಗೆ ಏನೋ ಒಂದು ಅನುಕೂಲವಾದಂಥ ಕೆಲಸಗಳು ಮಾಡ್ತಾಯಿಲ್ಲ, ಬರೀ ಇದೆ ಭ್ರಷ್ಟಾಚಾರ ಬಿಟ್ಟರೆ ಬೇರೆ ಏನೂ ಆಗ್ತಾಯಿಲ್ಲ. ರಾಜ್ಯದ ಕಡೆ ಗಮನ ಇಲ್ಲ, ಬರೀ ನಾನು ನೀನು ಅನ್ನೋದೇ ಆಗ್ಬಿಟ್ಟಿದೆ. ಇವತ್ತು ಮುಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಇವೆಲ್ಲ ನೋಡಿದಾಗ ಸರ್ಕಾರ ಎಲ್ಲಿದೆ, ಏನು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ.
ಸರ್, ಈ 10ನೇ ತಾರೀಕು ಆದ್ಮೇಲೆ ಮುಂದಿನ ನಡೆ?
ಸರ್, ನಮ್ಮದು ಈಗ ಮತ್ತೊಂದು ಸರಿ ನಮ್ಮ ಹೋರಾಟ ಈ ಸರ್ಕಾರ ತೆಗೆಯೋವರೆಗೂ ನಮ್ಮದು ಹೋರಾಟ ಇದ್ದೇ ಇರುತ್ತೆ. ಇದೇ ರೀತಿ ಎರಡೂ ಪಕ್ಷಗಳು ಸೇರಿ ಒಂದು ಒಳ್ಳೆ ಹೋರಾಟ ಮಾಡಿ ಈ ಸರ್ಕಾರನ ತೆಗೆಯುವಂಥ ಕೆಲಸವನ್ನು ಮಾಡ್ತೀವಿ.